Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಇದೇ ಹದಿನೈದನೇ ತಾರೀಕು ಅಂದರೆ ಭಾನುವಾರನೇ ತುಂಬ ಶಕ್ತಿಶಾಲಿಯಾದ ಮಾರ್ಗಶಿರ ಮಾಸದಲ್ಲಿ ಬರುವಂಥ, ಅದು ಭಾನುವಾರ ಬರುವಂಥ ಪೌರ್ಣಮಿ, ಅದು ಕಡೆಯ ಪೌರ್ಣಮಿ ವರ್ಷದಲ್ಲಿ. ಈ ವರ್ಷಕ್ಕೆ ಇದು ಕಡೆಯ ಪೌರ್ಣಮಿ, ಬಹಳ ಶಕ್ತಿ ಇರುವಂಥ ಒಂದು ದಿನ. ಯಾಕೆ ಅಂದರೆ ಅದು ಭಾನುವಾರ ಬಂದಿದೆ, ವಿಷ್ಣು ದೀಪ ಕೂಡ ಇದೆ. ತಪ್ಪದೆ ಸ್ನೇಹಿತರೆ ಈ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳಿ. ಮನೆಯಲ್ಲಿ ಮಕ್ಕಳು, ಗಂಡ, ಹೆಂಡ್ತಿ, ಸಂಸಾರ ತುಂಬ ಚೆನ್ನಾಗಿರುತ್ತೆ. ನಾವು ಇನ್ನೊಬ್ಬರಿಗೆ ಹೋಲಿಕೆ ಮಾಡಿಕೊಳ್ಳೋದು ಯಾವುದೇ ಕಾರಣಕ್ಕೂ ನಮ್ಮ ಲೈಫಲ್ಲಿ ಸಂತೋಷವನ್ನು ತರೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಂಡು ಪರಿಹಾರಗಳನ್ನು ಮಾಡಿಕೊಳ್ಳಿ. ಯಾಕಂದರೆ ನಮ್ಮದೇ ಜೀವನ, ನಾವೇ ಉಸಿರಾಡ್ತಾ ಇರ್ತೀವಿ. ನಮ್ಮ ಸಂಪಾದನೆ, ನಮ್ಮ ಲೈಫು ನಮಗೆ ಇಷ್ಟ ಬರುವ ರೀತಿಯಲ್ಲಿ ನಾವು ಅದನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಜೀವನ ನಡೆಸ್ಕೊಳ್ಳೋದಕ್ಕೆ ಯಾವ ರೀತಿ ಮಾಡ್ಕೊಳ್ಬೇಕೋ ಅದು ನಮ್ಮ ಕೈಯಲ್ಲೇ ಇದೆ. ಅದನ್ನು ತಪ್ಪದೇ ನೋಡಿ ಈ ರೀತಿಯ ದಿನಗಳನ್ನು ಅಳವಡಿಸ್ಕೊಳ್ಳಿ. ಯಾಕಂದರೆ ನಮಗೆ ಈ ಅಮಾವಾಸ್ಯೆ ಪೌರ್ಣಮಿ ಅನ್ನುವುದು ಭಾನುವಾರ ಏನಾದರೂ ಬಂದರೆ ಭಾನುವಾರಕ್ಕೆ ತುಂಬ ವಿಶೇಷತೆ ಇರುತ್ತೆ ಸ್ನೇಹಿತರೆ. ತುಂಬ ಶಕ್ತಿಶಾಲಿಯಾದಂಥ ವೆರಿ ಪವರ್ಫುಲ್ ಡೇ. ಅದಕ್ಕೋಸ್ಕರ ತುಂಬ ಸರಳ ವಿಧಾನದಲ್ಲೇ ಈ ಚಿಕ್ಕ ಚಿಕ್ಕ ರೆಮಿಡಿಗಳನ್ನು ಮಾಡಿಕೊಂಡಾಗ, ಈ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಿಕೊಂಡಾಗ ಸಾಕಷ್ಟು ಮನೆಯಲ್ಲಿರುವ ತೊಂದರೆಗಳು, ಮನೆಯ ಯಜಮಾನನಿಗೆ ಎಷ್ಟೋ ಸಂಕಷ್ಟಗಳು, ದುಡಿತಾ ಇರ್ತಾನೆ, ಆದರೆ ಏನು ಕಷ್ಟಗಳು ತಪ್ಪಿದ್ದಲ್ಲ. ಒಂದು ಕಡೆ ಆರೋಗ್ಯ ಸಮಸ್ಯೆ ಆದರೆ ಇನ್ನೊಂದು ಕಡೆ ಅವ್ರಿಗೆ ಈ ದುಡಿಮೆ ಕಡಿಮೆ ಇರುತ್ತೆ, ಆದಾಯ ಜಾಸ್ತಿ ಆಗಿರೋದಿಲ್ಲ. ಆದಾಯ ಜಾಸ್ತಿ ಇಲ್ಲ ಅಂದರೆ ಸಾಲಗಳು ಮಾಡ್ಕೊಳ್ತೀವಿ, ಒಡವೆಗಳನ್ನ ಎತ್ಕೊಂಡೋಗಿ ಇಡ್ತೀವಿ. ಕಷ್ಟ ಬಂದಿದೆ ಮನುಷ್ಯನಿಗೆ ಅಂದರೆ ಅದು ತಿರುಗಿಸಿ ತಿರುಗಿಸಿ ಅವ್ರಿಗೆ ಬರ್ತಾನೆ ಇರುತ್ತೆ ಸ್ನೇಹಿತರೆ. ಒಂದು ಸಾರಿ ಮನುಷ್ಯ ಬಿದ್ದ ಮೇಲೆ ಬೀಳ್ತಾನೆ ಇರ್ತಾನೆ ಅಂತ ಯಾವಾಗಲೂ ನಾವು ಅಂತ ಇರ್ತೀವಿ ನೋಡಿ. ಆಗ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಮನುಷ್ಯನ ಕಣ್ಣು ದೃಷ್ಟಿ ಹಾಗೂ ಮನುಷ್ಯನ ಮಾತು ಅನ್ನೋದು ಅಷ್ಟು ಕೆಟ್ಟದಾಗಿರುತ್ತೆ, ಅಷ್ಟು ಪವರ್ಫುಲ್ ಅಂತ ಹೇಳ್ಬಹುದು. ನಾವು ಚೆನ್ನಾಗಿಲ್ಲ, ನಮ್ಮ ಕಷ್ಟ ನಮ್ಗೆ ಗೊತ್ತಿದೆ, ಒಳಗೊಳಗೇನೆ ನಾವು ನೋವು ತಿಂತಾ ಇದ್ದೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಪ್ರಪಂಚಕ್ಕೆಲ್ಲ ನಾವು ಹೇಳ್ಕೊಂಡು ಬರೋದು ಏನೂ ಇಲ್ಲ, ಹೇಳ್ಕೊಂಡು ಬರೋದು ಇಲ್ಲ ಎಷ್ಟೋ ಜನ. ಆದರೂ ಕೂಡ ಈ ಅಕ್ಕಪಕ್ಕದಲ್ಲಿ ನೆಂಟರು, ಬಂಧುಗಳು, ಸ್ನೇಹಿತರು ಎಲ್ಲರೂ ಅಷ್ಟೇ, ಅವ್ರಿಗೇನು ತುಂಬ ಚೆನ್ನಾಗಿದ್ದಾರೆ. ಸುಮ್ಮನೆ ನಾವು ಏನೋ ಒಂದು ರೆಡಿ ಆದರೂ ಕೂಡ ಹೊಟ್ಟೆ ಉರಿ ಬಿದ್ದುಬಿಡ್ತಾರೆ. ಆಗ ನೋಡಿ ನೀವು ತಕ್ಷಣಕ್ಕೆ ನೀವೆಲ್ಲಾದರೂ ನಿಮ್ಮ ಸಮಾರಂಭಗಳಿಗೆ, ಅಂದರೆ ನಿಮ್ಮ ಹತ್ತಿರದ ಸಮಾರಂಭಗಳಿಗೆ ನೀವೇನಾದರೂ ಹೋದರೂ ಸ್ವಲ್ಪ ನೀಟಾಗಿ ರೆಡಿಯಾಗಿ ಹೋದರೂ ಕೂಡ ಇವ್ರಿಗೇನಪ್ಪ ಇದು ತಗೊಂಡಿದ್ದಾರೆ, ಹಿಂಗೆ ಚೆನ್ನಾಗಿದ್ದಾರೆ, ಈ ಥರ ಆಗಿಬಿಟ್ರು ಅಂತ ಹೇಳ್ತಾರೆ. ಅದನ್ನೆಲ್ಲ ನೀವು ಗಮನಿಸಿ ಒಂದು ಸಾರಿ ಮನೆಗೆ ಬರೋ ಅಷ್ಟರಲ್ಲಿ ಏನೋ ಒಂಥರ ನಮಗೆ ಕಾನ್ಷಿಯಸ್ಸೇ ಇರೋದಿಲ್ಲ, ಒಂಥರ ಸುಸ್ತಾಗ್ಬಿಡುತ್ತೆ, ಕೈ ಕಾಲೆಲ್ಲ ನೋವು ಬರುತ್ತೆ, ಏನೋ ನಮಗೆ ಈ ಒಂದು ಲೈಫು ಚೆನ್ನಾಗಿ ಇಲ್ಲ, ಕಷ್ಟ ಆಗ್ತಾಯಿದೆ, ಯಾಕೋ ಒಂಥರ ಜೀವಕ್ಕೆ ಸಂಕಟ ಆಗ್ತಾಯಿದೆ ಅಂತೆಲ್ಲ ಅಂದ್ಕೊಳ್ತೀವಿ. ಆ ಥರ ಈ ಒಂದು ಈ ರೀತಿ ಎಫೆಕ್ಟ್ ಯಾಕೆ ಆಗುತ್ತೆ ಅಂದರೆ ಬರೀ ಆ ದೇಹಕ್ಕೆ ಮಾತ್ರ ಆ ರೀತಿ ಆಗುವಂಥದ್ದು. ಇನ್ನು ಲೈಫಲ್ಲಿ ಎಷ್ಟೆಷ್ಟೋ ಒಂದು ವೇರಿಯೇಷನ್ಸ್ ಆಗಿಬಿಡುತ್ತೆ. ಚೆನ್ನಾಗಿ ದುಡಿತಾ ಇರುವಂಥವರು ಹಾಗೆ ಇದ್ದಕ್ಕಿದ್ದಂಗೆ ಮನೆಯಲ್ಲೇ ಇರೋದು, ಇಂಟ್ರೆಸ್ಟ್ ಇರೋದಿಲ್ಲ, ಜಗಳ ಮಾಡೋದು, ಕೋಪ ಮಾಡ್ಕೊಳ್ಳೋದು, ಅವ್ರಿಗೆ ಏನೇ ಒಂದು ಲೈಫಲ್ಲಿ ಚೆನ್ನಾಗಿ ಏನಾದರೂ ಅಚೀವ್ ಮಾಡಬೇಕು ಅನ್ನುವ ಆಸೆಗಳನ್ನೇ ಬಿಟ್ಬಿಡೋದು, ಕೆಲಸಕ್ಕೆ ಹೋಗ್ದಿರ ಮನೆಯಲ್ಲೇ ಇದ್ ಇದ್ಬಿಡೋದು, ಯಾವಾಗಲೂ ಜಗಳ ಮಾಡೋದು, ಈ ಥರ ಇದನ್ನೆಲ್ಲ ನೀವು ಆರಾಮಾಗಿ ನೋಡಬಹುದು. ನಮ್ಮ ಮನೆಗಳಲ್ಲೇ ನಡೆಯುವಂಥ ಈ ರೀತಿಯ ಈ ಸಂದರ್ಭಗಳನ್ನು ಹಾಗೂ ಈ ಘಟನೆಗಳನ್ನು ನಾವು ಕಡಿಮೆ ಮಾಡಿಕೊಳ್ಬೇಕು. ನಮ್ಮ ಮನೆಯಲ್ಲಿ ಬರೀ ಹಣಕಾಸಿನ ವಿಚಾರಕ್ಕೆ ಅಲ್ಲದೆ ಈ ಈ ರೀತಿಯ ಕಷ್ಟಗಳನ್ನು ಕೂಡ ಪಡ್ತಾ ಇರ್ತೀವಿ. ಅದನ್ನೆಲ್ಲ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಇಂಥ ಸಂದರ್ಭಗಳು ಬಹಳ ಸಹಾಯ ಮಾಡುತ್ತೆ. ಅದು ನಿಮ್ಮ ಬಿಸ್ನೆಸ್ ಜಾಗದಲ್ಲಾಗಿರಬಹುದು ಅಥವಾ ನಿಮ್ಮ ಮನೆಯಲ್ಲೇ ಆಗಿರಬಹುದು. ಸೇಮ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ, ಅಂದರೆ ಬಿಸ್ನೆಸ್ ಜಾಗದಲ್ಲಿ ಏನು ನಡೀತಾ ಇಲ್ಲ, ಕರೆಕ್ಟಾಗಿರುವಂಥ ಪ್ಲೇಸ್ ಆಗಿರುತ್ತೆ, ಆದರೂ ನಮಗೆ ಅಲ್ಲಿ ವರ್ಕೌಟ್ ಆಗ್ತಾ ಇಲ್ಲ ಅಂತ ಹೇಳುವಂಥವರು ನೀವು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಹಾಗೆ ಮನೆಯಲ್ಲಿ ಮಕ್ಕಳು, ಚಿಕ್ಕ ಮಕ್ಕಳೇ ಇರಬೇಕು ಅಂತಲ್ಲ, ನಿಮ್ಮ ಮಕ್ಕಳು ಅವರು ಸರಿಯಾಗಿ ವಿದ್ಯಾಭ್ಯಾಸ ಅಥವಾ ಕೆಲಸ, ಸರಿಯಾಗಿ ಆರೋಗ್ಯ, ಆ ಥರ ಯಾವುದಕ್ಕೂ ಪ್ರತಿಯೊಂದಕ್ಕೂ ಏಟು ಕೊಡ್ತಾನೇ ಇದೆ ಅನ್ನುವಾಗಲೂ ಅವ್ರಿಗೋಸ್ಕರ ತುಂಬ ಶ್ರೇಯಸ್ಸಿಗೋಸ್ಕರ ಮಾಡಿಕೊಳ್ಳುವ ಪರಿಹಾರ ತುಂಬ ಸರಳ ವಿಧಾನದಲ್ಲೇ ಈ ದಿನ ಮಿಸ್ ಮಾಡಿಕೊಳ್ಳದೆ ಆರಾಮಾಗಿ ನಿಮ್ಮ ಮನೆಯಲ್ಲಿ ಉಪ್ಪಿದ್ದರೂ ಕೂಡ ಕೊಂಡ್ಕೊಂಡು ಬನ್ನಿ ಈ ದಿನ ಸ್ನೇಹಿತರೆ. ಆ ಲಕ್ಷ್ಮೀ ದೇವಿಯನ್ನು ಮನೆಗೆ ಕರ್ಕೊಂಡು ಬಂದಿರುವ ರೀತಿಯೇ ನಿಮಗೆ ಆ ಸುಖ, ಶಾಂತಿ, ಸಮೃದ್ಧಿ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಡ್ತಾಳೆ ಆ ತಾಯಿ. ಕಲ್ಲುಪ್ಪನ್ನು ತಗೊಂಡು ಬಂದು ನೀವು ತೀರಾ ತಗೊಂಡು ಬರೋದಕ್ಕೆ ಆಗೋದಿಲ್ಲ ಅಂದರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ತಗೊಂಡು ಬರೋದಕ್ಕಾಗುತ್ತೆ ಅನ್ನೋದಾದರೆ ದಯವಿಟ್ಟು ತಗೊಂಡು ಬನ್ನಿ, ತುಂಬ ಒಳ್ಳೆಯದು. ಅದರಲ್ಲಿ ಒಂದು ಇಡೀ ನೀವು ಆ ಗಾಜಿನ ಲೋಟದಲ್ಲಿ ಹಾಕಿ ಹಾಕಿಬಿಟ್ಟು ನೀವು ಕಲ್ಲುಪ್ಪನ್ನು ಹಾಕಬೇಕು ಒಂದು ಇಡೀ. ಆಮೇಲೆ ಕುಂಕುಮ ಹಾಕಬೇಕು. ಕುಂಕುಮ ಹಾಕಿಬಿಟ್ಟು ನೀವೇನು ಮಾಡಬೇಕು, ನಿಮ್ಮ ಮನೆಯಲ್ಲಿ ಈ ಈ ಒಂದು ಕಷ್ಟನ ಯಾರು ಆ ಮನೆಯ ಯಜಮಾನ ಅಥವಾ ಮಕ್ಕಳು ಯಾರೇ ಆಗಿರಬಹುದು, ಪಡ್ತಾ ಇದ್ದರೆ ನೀವು ಅವ್ರನ್ನ ನಿಲ್ಲಿಸ್ಬಿಟ್ಟು ಅವರ ತಲೆಯ ಸುತ್ತ ಆ್ಯಂಟಿ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಅಂತ ನಾವು ಹೇಳ್ತೀವಿ, ಅದನ್ನು ಮೂರು ಮೂರು ಸುತ್ತು ಸುತ್ತಬಿಟ್ಟು ಆ ನೀರನ್ನು ನೀವೇನು ತಗೊಂಡೋಗಿ ನಿಮ್ಮ ಮನೆಗಳ ಆಚೆ ಚರಂಡಿ ಆ ಥರ ಏನಾದರೂ ಓಡಾಡದೇ ಇರುವ ಗಿಡಗಳು ಆ ಥರ ಎಲ್ಲ ಇರುತ್ತಲ್ವ, ಆ ಕಡೆ ನೀವು ಅದನ್ನು ಚೆಲ್ಲಿ ಬಿಡಬೇಕು. ಇದನ್ನು ಯಾವಾಗ ಮಾಡಬೇಕು ಅಂದರೆ ನೀವು ಸಂಜೆ ಆರು ಗಂಟೆಯ ಮೇಲೆ ಮಾಡ್ಕೊಳ್ಬೇಕು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಬೆಳಗ್ಗೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅದರ ಎಫೆಕ್ಟ್ ಕೂಡ ನಿಮಗೆ ಅದರಿಂದ ಒಳ್ಳೆಯ ರಿಸಲ್ಟ್ ಕೂಡ ಸಿಗೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಂಡು ನೀವು ಈ ದಿನ ಈ ಪರಿಹಾರನ ಮಾಡ್ಕೊಳ್ಳಿ ತಪ್ಪದೆ. ಇನ್ನೊಂದು ಪರಿಹಾರ ಇದ್ರ ಒಳಗಡೆನೆ ತಿಳಿಸ್ತೀನಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಸೇಮ್ ಅದೇ ಥರನೇ ಸ್ನೇಹಿತರೆ, ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಅದೇ ಕಲ್ಲುಪ್ಪು ಏನಾದರೂ ನೀವು ಹೊಸದಾಗಿ ಏನಾದರೂ ತಗೊಂಡು ಬಂದಿದ್ದರೆ ಈ ಪರಿಹಾರಗಳನ್ನ ಮಾಡ್ಕೊಂಡ್ಬಿಡಿ. ಎರಡೆರಡು ಮಾಡಿಕೊಂಡ್ರೂ ಕೂಡ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಚಿಕ್ಕ ಬೌಲಲ್ಲಿ ನೀವು ಸ್ವಲ್ಪ ಇಡೀ ಉಪ್ಪನ್ನು ಹಾಕಿಬಿಟ್ಟು ಅದ್ರ ಮೇಲೆ ನೀವೇನು ಮಾಡಬೇಕು ಅಂದರೆ ಸ್ವಲ್ಪನೇ ಇವಾಗ ಕುಂಕುಮ ಹೇಳಿದೆ ಅಲ್ವಾ, ಆ ಕುಂಕುಮನ ಹಾಕಿ ಸೇಮ್ ಅದೇ ಥರನೇ ಹಾಕಿಬಿಟ್ಟು ನಿಮ್ಮ ಮನೆಯೆಲ್ಲ ಒಂದು ರೌಂಡೆಲ್ಲ ಸುತ್ತಬಿಟ್ಟು ನೀವೇನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಮೂಲೆಯಲ್ಲಿ ಎಲ್ಲಾದರೂ ಪರವಾಗಿಲ್ಲ ಒಂದು ಜಾಗದಲ್ಲಿ ಇಟ್ಬಿಡಿ. ಈ ಜಾಗದಲ್ಲೇ ಇಡಬೇಕಾ ಏನೂ ಇಲ್ಲ ಸ್ನೇಹಿತರೆ. ರೂಮ್ಗಳಿದ್ದರೆ ರೂಮಲ್ಲಿ ಒಂದು ಮೂಲೆಯಲ್ಲಿ ಇಡಿ, ಅಥವಾ ನೀವು ಹಾಲಲ್ಲೇ ಒಂದು ಮೂಲೆಯಲ್ಲಿ ಇಡಿ, ಎಲ್ಲೋ ಒಂದು ಕಡೆ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಆ ರಾತ್ರಿ ಪೂರ ನಿಮ್ಮ ಮನೆಯಲ್ಲಿರುವ ಎಷ್ಟೇ ಕೆಟ್ಟ ಶಕ್ತಿ ಇದ್ದರೂ ಕೂಡ, ಕಠೋರವಾದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೂ ಕೂಡ ಈ ಕುಂಕುಮ ಹಾಗೂ ಕಲ್ಲುಪ್ಪು ಅಬ್ಸರ್ವ್ ಮಾಡಿ ಮಾಡಿ ನಿಮ್ಮನ್ನು ಸುಖ ಶಾಂತಿ ನೆಮ್ಮದಿಯಿಂದ ಇಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಮಾರನೇ ದಿನ ನೀವು ಅದನ್ನು ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕ್ಬಿಡಿ, ತೊಂದರೆ ಏನೂ ಇಲ್ಲ. ಈ ಎರಡೂ ಪರಿಹಾರಗಳನ್ನು ಇವತ್ತು ಸಂಜೆ ಮಾಡ್ಕೊಳ್ಳಿ. ಇದಕ್ಕೆ ಯಾವುದು ನಾವು ಹೊಸದಾಗಿ ಖರ್ಚು ಮಾಡದೆ ಮಾಡಿಕೊಳ್ಳುವ ಪರಿಹಾರ, ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.